ಗಿಡ ಉಣೋರ್ನ ಹಳ್ಳ ತೆಗಿಯೋರ್ನ ಕರ್ಕೊಂಬಂದು ಮಾಡಿದ್ರೆ ಎಲ್ಲೋ ಒಂದು ಕಡೆ I think ಕಳೆಬರ ತೆಗಿಯೋದಕ್ಕಿಂತ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ. ಊತ ಹಾಕೋನು ಭೀಮಾನೇ ಆಗ್ಲಿ, ತೆಗಿಯೋನು ಪ್ರೊಫೆಷನಲ್ ಆಗ್ಬೇಕಾಗತ್ತೆ. ಸೋಮವಾರ ಒಂದು ಐಡೆಂಟಿ ಕಾರ್ಡು, ಒಂದು ಬ್ಯಾಗು ಸಿಕ್ಕಿದೆ ಅಂತ ಒಂದು ಮಾಹಿತಿ ಇದೆ. SIT ಅವ್ರ ಮುಖಾಂತರ ನಡೆದ್ರೆ ಆರೋಪಿಗಳು 100% ಫಿಕ್ಸ್ ಆಗ್ತಾರೆ ಅಂತ ಮೊಹಂತಿ ಅವರನ್ನ ಟ್ರಾನ್ಸ್ಫರ್ ಮಾಡುವಂತ ಕೆಲಸ ಅಥವಾ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕಳಿಸುವಂತ ಕೆಲಸವನ್ನ 4 ಅಡಿಗೆ 5 ಅಡಿಗೆ ಓಣಿರ್ತೀವಿ ಅಥವಾ 6 ಅಡಿಗೆ ಓಣಿರ್ತೀವಿ ಅಂತೇಳಿ ಅದು 10 ಅಡಿಗೂ ಹೊಟ್ಟೋಗಿರ್ಬೋದು ಕೆಳಗಡೆ ಅಥವಾ 12 ಅಡಿಗೂ ಹೋಗಿರ್ಬೋದು. ಧರ್ಮಸ್ಥಳದ ವಿಚಾರನ ಪರ್ಷಿಯನ್ ಲ್ಯಾಂಗ್ವೇಜ್ ಅಲ್ಲಿ ರಿಪೋರ್ಟ್ ಮಾಡ್ತಾ ಇದಂದ್ರೆ ಅಂತಾರಾಷ್ಟ್ರೀಯ ಗಮನ ಇಲ್ಲಿದೆ. 14 ವರ್ಷಗಳ ನಂತರ ATM card ಸಿಕ್ಕಿದೆ ಅಂತಂದ್ರೆ that means we are on the right place. ಪಬ್ಲಿಸಿಟಿಗಿಂತ work ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಖಂಡಿತವಾಗಿ 12 ವರ್ಷಗಳ ಮುಂಚೆನೇ ಈ ಒಂದು ಕೇಸು ಹೊರಗಡೆ ಬರ್ತಿತ್ತು. 3 ಡೈಮೆನ್ಷನಲ್ ಕ್ಯಾಮ್ರಾ ಸಿಕ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿತ್ತು, ಯಾವುದೇ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಆ ಕರ್ಮ ಹುಡ್ಕೊಂಡು ಅವನನ್ನ ಕರ್ಕೊಂಡು ಬಂದಿದೆ. ಜೊತೆನಲ್ಲಿ ಆ ಆತ್ಮಗಳೇ ಇವನ ಮೇಲೆ ಪ್ರೆಷರ್ ಆಗಿ ಕರ್ಕೊಂಡ್ ಬಂದಿರೋಂಥ ಸಾಧ್ಯತೆ ಇದೆ. ಆಮೇಲೆ ಇವ್ನ್ ಯಾಕೆ ತಗೊಂಬಂದ್ ಊತ, ಇವ್ನ್ಗೆ ಊತಕ್ಕೆ ಹೇಳೋದವ್ರು ಯಾರು? ಮ್ಯಾನೇಜರ್ ಹೇಳದ್ನ, XYZ ಹೇಳಿದ್ರ?
ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಹೂತಿಡಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ SIT ರಚನೆ ಆಗಿರುವಂತದ್ದು, ಈಗ ತನಿಖೆ ಪ್ರಾರಂಭವಾಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ lawyer jagadish ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಧರ್ಮಸ್ಥಳದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಹೆಣಗಳನ್ನ ಹೂತಿಡಲಾಗಿದೆ ಅನ್ನುವಂಥ ಒಂದಷ್ಟು ಆರೋಪ, SIT ರಚನೆ ಆಗಿದೆ, ಧರ್ಮಸ್ಥಳದಲ್ಲಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ ಅನ್ನುವಂಥದ್ದು?
ಇಲ್ಲ ಸರ್, it's ಒಂದು ಮಾಸ್ ಬರಿಯಲ್ ಅಂತ ಅಂದ್ರೆ ಒಂದು ಹತ್ಯಾಕಾಂಡ ಅನ್ನೋದು ಒಂದು ನಮಗೆ ಗೊತ್ತಾಗ್ತಿರೋಂಥ ವಿಚಾರ. ಒಂದಷ್ಟು ಆರೋಪಗಳಿದೆ, ಒಂದಷ್ಟು ಕಂಪ್ಲೇಂಟ್ ಇದೆ, FIR ಇದೆ, 161 ಸ್ಟೇಟ್ಮೆಂಟ್ ಇದೆ, ಮತ್ತು ಸ್ವಇಚ್ಛೆ ಹೇಳಿಕೆ ಜಡ್ಜ್ ಮುಂದೆ ಆಗಿದೆ. ಈಗ SIT ರಚನೆ ಆಗಿದೆ, SIT take over ಮಾಡಿದೆ. ಈಗ ಎಕ್ಸ್ಕವೇಷನ್ಗೆ ಮತ್ತು ಮಾಜರ್ಗೆ ಫೀಲ್ಡ್ಗೆ ಇಳಿದಿದ್ದಾರೆ. ಆ್ಯಸ್ ಪರ್ ಇನ್ಫಾರ್ಮೇಷನ್ ಸೋಮವಾರ ಒಂದು ಐಡೆಂಟಿ ಕಾರ್ಡು, ಒಂದು ಬ್ಯಾಗು ಸಿಕ್ಕಿದೆ ಅಂತ ಒಂದು ಮಾಹಿತಿ ಇದೆ. ಫಸ್ಟ್ ಎಕ್ಸ್ಕವೇಷನಲ್ಲಿ ಒಂದಿಷ್ಟು 3 ಮಾಹಿತಿ ಸಿಕ್ಕಿದೆ. RTನಲ್ಲಿ dharma.com ಅಂತ ಒಂದು ವೆಬ್ಸೈಟು ಅದನ್ನು ಪಬ್ಲಿಷ್ ಮಾಡಿದೆ. ಮಾಧ್ಯಮಗಳಿಗೆ ಮೋಸ್ಟ್ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಬಟ್ ಅದು ಸಿಕ್ಕಿದೆ, ಸೋಮವಾರ ಸಿಕ್ಕಿದೆ ಅದು, ಇವತ್ತು ಬುಧವಾರ. ಸೊ ನಿನ್ನೆ ಕೂಡ ಎಕ್ಸ್ಕವೇಷನ್ ನಡೆದಿದೆ. ಬಟ್ ಮಾಧ್ಯಮಗಳಿಗೆ ಈ ನಿಟ್ಟಿನಲ್ಲಿ ಒಂದು 2-3 ಡೆವಲಪ್ಮೆಂಟ್ ಫಾಸ್ಟ್ ಫಾಸ್ಟ್ ಡೆವಲಪ್ಮೆಂಟ್ ಆಗಿದೆ. ಒಂದು SIT chief Mohanty ಏನಿದ್ದಾರೆ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಸೆಂಟ್ರಲ್ ಗೌರ್ಮೆಂಟು ಇವತ್ತು ಆದೇಶ ಮಾಡಿದೆ. ಸೊ ಇದರಿಂದ ಒಂದು ನಮಗೆ ಆಗ್ತಾ ಇರೋದೇನು ಅಂತಂದರೆ, ಮೊಹಂತಿ ಅವರು is very integrated IPS officer. SIT ಅವ್ರ ಮುಖಾಂತರ ನಡೆದ್ರೆ ಆರೋಪಿಗಳು 100% ಫಿಕ್ಸ್ ಆಗ್ತಾರೆ ಅಂತ. ಸೊ ಎಲ್ಲೋ ಒಂದು ಕಡೆ ಇನ್ಫ್ಲೂಯೆನ್ಸನ್ನು ಬಳಸಿ ಮೊಹಂತಿ ಅವರನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸ ಅಥವಾ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕಳಿಸುವಂಥ ಕೆಲಸವನ್ನು ಒಂದಷ್ಟು ಕುಯುಕ್ತಿ ಜನಗಳು ಮಾಡ್ತಾ ಇದ್ದಾರೆ ಆರೋಪಿಗಳನ್ನ ಬಚಾವ್ ಮಾಡೋಕ್ಕೆ ಅಂತ ಒಂದು. ಅದೊಂದು. ಎರಡನೇದಾಗಿ 2 ದಿವಸ ಆಗದಿದ್ದಾರೆ. ನಾನು ನೋಡಿದ್ದೇನು ಅಂತಂದರೆ, ನ್ಯೂಸ್ 18 ಗ್ರೌಂಡ್ ರಿಪೋರ್ಟಿಂಗ್ ಮಾಡ್ತಾ ಇತ್ತು. ನೀವು ಗ್ರೌಂಡ್ ರಿಪೋರ್ಟಿಂಗ್ ನಾವು ನೋಡಿದ್ದೇನು ಅಂತಂದರೆ, ಒಂದಷ್ಟು ಜನ ವಿಡಿಯೋಗಳು ನನಗೆ ಕಳಿಸಿದ್ರು. ಒಂದಷ್ಟು ಜನ ಗಿಡ ಉಣೋರ್ನ ಪಾಪ ಈ ಕೂಲಿ ಕೆಲಸ ಮಾಡೋರು ಕರ್ಕೊಂಬಂದು ಎಕ್ಸ್ಕವೇಷನ್ಗೆ SIT ಅವ್ರು ಬಳಸ್ತಾ ಇದ್ದಾರೆ. ಸೊ ನಮಗೆ ನಮ್ಮ ಒಂದು ಆರೋಪ ಏನು ಅಂತಂದರೆ, ವೈಜ್ಞಾನಿಕವಾದಂಥ ರೀತಿಯಲ್ಲಿ SIT ಅವರು ಈ ಕಳೆಬರಗಳನ್ನು ತೆಗಿಬೇಕೇ ಹೊರತು ಗಿಡ ಉಣೋರ್ನ ಹಳ್ಳ ತೆಗಿಯೋರ್ನ ಕರ್ಕೊಂಬಂದು ಮಾಡಿದ್ರೆ ಎಲ್ಲೋ ಒಂದು ಕಡೆ I think ಕಳೆಬರ ತೆಗೆಯೋದಕ್ಕಿಂತ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ. ವೈಜ್ಞಾನಿಕವಾದಂಥ ರೀತಿಯನ್ನ SIT ಬಳಸ್ತಾ ಇಲ್ಲ. ವೈಜ್ಞಾನಿಕವಾದ ರೀತಿ ಅಂತಂದ್ರೆ ಏನು ಅಂತ ಕೇಳಿದ್ರೆ, see, there are scanners ಇದೆ. ಈಗ 15 ಜಾಗದಲ್ಲಿ ಎರಡೋ ಮೂರೋ ಜಾಗದಲ್ಲಿ ಅಗ್ದಿದ್ರಂತೆ, ಒಂದು ಜಾಗದಲ್ಲಿ ಅಗ್ದಿದ್ರಂತೆ, ಇನ್ನೂ ಸಿಕ್ಕಿಲ್ಲ ಅಂತಂದ್ರೆ. ಸೊ ಇದಕ್ಕೆ ನಾವು ಹೇಳೋದು, ಅಡ್ವೈಸ್ ಮಾಡೋದೇನು ಅಂತಂದ್ರೆ, ಅಲ್ಲಿ ಸತತವಾಗಿ ಮಳೆ ಬೀಳುತ್ತೆ. ಪ್ರತಿ ವರ್ಷ 3 ತಿಂಗಳು 4 ತಿಂಗಳು ಮಳೆ ಬೀಳ್ತದೆ, ಗ್ರೌಂಡ್ ಪ್ರೆಷರ್ ಜಾಸ್ತಿ ಇರ್ತದೆ. 5 ವರ್ಷ ಬೇಕು ಒಂದು ಬಾಡಿ ಕಂಪ್ಲೀಟ್ಲಿ ಡಿಕೇ ಆಗಿ ಬೋನ್ಸ್ ಆಗಕ್ಕೆ ಅಥವಾ ಸ್ಕೆಲ್ಟನ್ ಆಗ್ಲಿಕ್ಕೆ. ಸೊ ಈ ಪ್ರತಿ ವರ್ಷ ಬೀಳುವಂತ ಪ್ರೆಷರು ಗ್ರೌಂಡ್ ಮೇಲೆ ಬೀಳುತ್ತೆ. ಆ ನೀರಿಂದ ಮತ್ತೆ ಆ ಪ್ರೆಷರಿಂದ ಆ ಕಳೆಬರಗಳು ಆದಷ್ಟು ಕೆಳಗಡೆ ಸಿಂಕ್ ಆಗುವಂತ ಎಲ್ಲಾ ಸಾಧ್ಯತೆಗಳಿದೆ, ಮತ್ತೆ ಡಿಸ್ಪ್ಲೇಸ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಈಗ ನೀವು 4 ಅಡಿಗೆ 5 ಅಡಿಗೆ ಹೂಣಿರ್ತೀವಿ ಅಥವಾ 6 ಅಡಿಗೆ ಹೂಣಿರ್ತೀವಿ ಅನ್ಕೊಳ್ಳಿ, ಅದು 10 ಅಡಿಗೂ ಹೊರ್ಟೋಗಿರ್ಬೋದು ಕೆಳಗಡೆ, ಅಥವಾ 12 ಅಡಿಗೂ ಹೋಗಿರ್ಬೋದು ಪ್ರೆಷರಿಂದ. ಮಳೆ ಪ್ರತಿ ವರ್ಷ ಮೂರು ವರ್ಷ Dharmasthala ದಲ್ಲಿ ಹೆವಿ ರೈನ್ಸ್ ಬೀಳುತ್ತೆ. This is the input from ಈ national, I mean Indian Institute of ಸೈನ್ಸಿನ ಕೆಲವು ವಿಜ್ಞಾನಿಗಳನ್ನ ನಾನು ಮಾತಾಡಿದ್ರೆ, ಏನ್ ಮಾಡಬೇಕು ಸರ್ ಇದು, ಯಾಕಂದ್ರೆ SIT ಅವ್ರು ಈ ತರ ಬಳಸ್ತಾ ಇದ್ದಾರೆ ಅಂತ then advice ಇಟ್ಟು. ಆಮೇಲೆ ಅವ್ರ ಅಡ್ವೈಸ್ ಮಾಡೋದಂದ್ರೆ ಎಕ್ಸ್ಕವೇಷನ್ ಮಾಡಕ್ ಹೋಗ್ಬೇಡಿ, ಯೂಸ್ ಗ್ರೌಂಡ್ ಡಿಟೆಕ್ಟಿವ್ ಸ್ಕ್ಯಾನರ್ಸ್ ಇದೆ, ಡಿಟೆಕ್ಟಿವ್ ಸ್ಕ್ಯಾನರ್ಸ್ ಇದೆ, ಗ್ರೌಂಡ್ ಡಿಟೆಕ್ಟಿವ್ ಸ್ಕ್ಯಾನರ್ಸ್ ಇದೆ. ಮತ್ತೆ ಆರ್ಕಿಯಾಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾ ಅವ್ರ ಬಳಿ ಈ ಸ್ಕ್ಯಾನರ್ಸ್ ಅವೈಲೇಬಲ್ ಇದೆ, ಪ್ಲಸ್ ಇಂಡಿಯನ್ ಡಿಫೆನ್ಸ್ ಹತ್ರ ಇದೆ. ಸಾಧ್ಯವಾದ್ರೆ ಸ್ಟೇಟ್ ಗೌರ್ಮೆಂಟು, ಪೊಲೀಸ್ ಡಿಪಾರ್ಟ್ಮೆಂಟ್ ತರಿಸ್ಕೊಂಡ್ರೆ ಒಳ್ಳೇದು ಒಂದು. ಅಥವಾ ಇಮಿಡಿಯೇಟ್ ಆಗಿ ಬೇಕು ಅಂದ್ರೆ they can take assistance of Archaeological Authority of India ತಗೊಂಡು ಗ್ರೌಂಡ್ಗಳನ್ನ ಅಗಿದರೆ ಸ್ಕ್ಯಾನ್ ಮಾಡಿದ್ರೆ ಎಕ್ಸಾಕ್ಟ್ ಆಗಿ 3 ಡೈಮೆನ್ಷನ್ಸ್ ಅಲ್ಲಿ ಆ ಕಳೆಬರಗಳು ಅಥವಾ ಅಗದಿರೋ ಅಥವಾ ಮುಚ್ಚಿರುವಂತ ಜಾಗದ 3 ಡೈಮೆನ್ಷನ್ಸ್ ಫಿಗರ್ ಕೊಡುತ್ತೆ. ಎಕ್ಸಾಕ್ಟ್ ಆಗಿ ಕಳೆಬರಗಳು ಎಲ್ಲಿದೆ ಅಥವಾ ಆ ಪೋರ್ಷನ್ಸ್ ಎಲ್ಲಿದೆ ಅನ್ನೋದನ್ನ ಆ ಸ್ಕ್ಯಾನರ್ಸ್ ಡಿಟೆಕ್ಟ್ ಮಾಡಿಕೊಡುತ್ತೆ. ಅದು ಅವ್ರ ಕೆಲಸ. ಸೊ ಇದರ್ ಡ್ರೋನ್ ಸ್ಕ್ಯಾನರ್ಸ್ ಇದೆ ಅಥವಾ ಗ್ರೌಂಡ್ ಸ್ಕ್ಯಾನರ್ಸ್ ಇದೆ. ಇವೆರಡನ್ನೂ ಕೂಡ ಅಮೆರಿಕ ಬಳಸುತ್ತೆ, ಸ್ಕಾಟ್ಲ್ಯಾಂಡ್ ಪೊಲೀಸ್ ಅವ್ರು ಬಳಸ್ತಾರೆ, ಸಿಂಗಾಪುರಲ್ಲಿ ಬಳಸ್ತಾರೆ, ಜಪಾನಲ್ಲಿ ಬಳಸ್ತಾರೆ, ಚೈನಾದಲ್ಲೂ ಬಳಸ್ತಾರೆ. ನಮ್ಮ ಇಂಡಿಯಾ ಅವರು ಈ ತರ ಸ್ಟೋನ್ ಏಜ್ ತರ ಸೆನಕೆ ಗುದ್ಲಿ ಎತ್ಕೊಂಬಂದು
ಅಲ್ಲ, ಎಲ್ಲ ಒಂದ್ ಕಡೆ ಅದು ಕಾಟಾಚಾರಕ್ಕಾಯ್ತು ಅಥವಾ ಮಾಡ್ತಾ ಇದಾರಂತಲ್ಲ ಅನ್ಸತ್ತ ಅಥವಾ ಏನು ಅಂತ ಹೇಳಿ. ಯಾಕಂದ್ರೆ ಎಲ್ಲರ ಗಮನ ಇವಾಗ Dharmasthala ದ ಏನು ಈ ಒಂದು ಕೇಸ್ ಮೇಲೆ ಇರುವಂತದ್ದು, ಬರೀ ರಾಜ್ಯ ಮಾತ್ರ ಅಲ್ಲ ದೇಶನೇ ನೋಡ್ತಾ ಇದೆ. ಹಾಗಾಗಿ ನಾನು ಅದನ್ನ ಕೇಳಿದ್ದು. ಎಲ್ಲ ಒಂದ್ ಕಡೆ ಇದ್ರಲ್ಲಿ ಏನಾದ್ರು ಸೋತಿದ್ಯಾ ಅನ್ನುವಂಥದ್ದು.
ಸರ್ ಬರೀ ದೇಶ ಅಂತಲ್ಲ ಸರ್, BBC report ಮಾಡ್ತಾ ಇದೆ, CNIBN report ಮಾಡ್ತಾ ಇದೆ. ಮತ್ತೆ ದುಬೈನಲ್ಲಿ ಅದ್ಯಾವುದು ಒಂದು I think Persian language TV ಸಹ ಇದನ್ನು ರಿಪೋರ್ಟಿಂಗ್ ಮಾಡ್ತಾ ಇದೆ. Dharmasthala ದ ವಿಚಾರನ ಪರ್ಷಿಯನ್ ಲ್ಯಾಂಗ್ವೇಜ್ ಅಲ್ಲಿ ರಿಪೋರ್ಟ್ ಮಾಡ್ತಾ ಇದೆ ಅಂದ್ರೆ ಅಂತಾರಾಷ್ಟ್ರೀಯ ಗಮನ ಇಲ್ಲಿದೆ ಸರ್. ಇಂಥ ವಿಚಾರ ಇದ್ದಾಗ ನಮ್ಮ IPS ಅಧಿಕಾರಿಗಳು, SIT ಅಧಿಕಾರಿಗಳು ಅವ್ರು ಯಾರು ಕಡಿಮೆ ಬುದ್ಧಿವಂತರಲ್ಲ. IPS ಓದಬೇಕು ಅಂತಂದ್ರೆ ಅಥವಾ UPSC ಬರೀಬೇಕಂದ್ರೆ ತುಂಬಾ ಬುದ್ಧಿವಂತಿಕೆ ಬೇಕಾಗತ್ತೆ, ತುಂಬಾ ಜನರಲ್ ನಾಲೆಜ್ ಬೇಕಾಗತ್ತೆ, ಕರೆಂಟ್ ಅಫೇರ್ಸ್ ಬೇಕಾಗತ್ತೆ, ಟೆಕ್ನಾಲಜಿ ಬಗ್ಗೆ ಗೊತ್ತಿರಬೇಕು ಸರ್. ನಮ್ ಸಿಂಪಲ್ ಥಿಂಗ್ ಸರ್, ಯಾವುದೋ ಒಂದು ವ್ಯಾಟಿಕನ್ ಸಿಟಿನಲ್ಲೆಲ್ಲೋ 251 ಮಕ್ಕಳನ್ನ ಕೊಂದು ಊತ್ಬಿಟ್ಟಿರ್ತಾರೆ. ಅವರು ಅದನ್ನ ಅಗಿಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಸಿಗೋದಿಲ್ಲ. ಆ ಸಮಯದಲ್ಲಿ ಈ ಒಂದು ಸ್ಕ್ಯಾನರ್ಗಳನ್ನ, ಗ್ರೌಂಡ್ ಡಿಟೆಕ್ಟಿವ್ ಸ್ಕ್ಯಾನರ್ಸ್ ಅನ್ನ ಬಳಸಿ ಈಸಿಯಾಗಿ ಆ ಪಳವಳಿಕೆಗಳು ಗೊತ್ತಾಗುತ್ತೆ, ಮಾರ್ಕಿಂಗ್ ಆಗುತ್ತೆ, ಎತ್ತರ ಸಿಕ್ಕಾಕೊಳ್ತಾರೆ. ಸೊ ಯೂಸ್ ಟೆಕ್ನಾಲಜಿನ ಯೂಸ್ ಮಾಡ್ಬೋದಲ್ವಾ ಸರ್. ಇನ್ನೂ ನಿಮಗೆ ಸ್ಕ್ಯಾನರು ತರಕ್ಕೆ ಸಮಸ್ಯೆ ಅಂದ್ರೆ there are satellite scanners. ನೀವು ಸ್ಯಾಟಲೈಟ್ ಇಂದನೇ ಗೂಗಲ್ಗೆಲ್ಲ ಸ್ಕ್ಯಾನ್ ಮಾಡ್ಕೊಡ್ತದೆ.
ಆ ಟೆಕ್ನಾಲಜಿನೂ ಇದೆ, ಎಲ್ಲ ಇದೆ. ಯಾಕೆ ಬಳಸ್ತಾ ಇಲ್ಲ? ಇಂಡಿಯನ್ ಡಿಫೆನ್ಸಲ್ಲಿ ಮೋಸ್ಟ್ ಪ್ರಾಬ್ಲಿ ಇರ್ಬೋದು ಸರ್. ಅವರು ಅದೇ ಡ್ಯೂ ಟು ಸೆಕ್ಯೂರಿಟಿ ರೀಸನ್ ಅವ್ರು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ನಾನು ಎಲ್ಲಿ ವೆಬ್ಸೈಟಲ್ಲಿ ಹುಡುಕದೆ ಸಿಕ್ಲಿಲ್ಲ. But archaeological authority of India ಹತ್ರ ಈ ಸ್ಕ್ಯಾನರ್ಸ್ ಇದೆ. ನಾನು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್, SIT ಒಂದು ಆರ್ಕಿಯಾಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಆಯಿತು, they will come and assist. ಈ ಅಗಿಯೋ ಕೆಲಸನ ನಿಲ್ಲಿಸ್ಬೇಕು ಮೊದಲನೇದಾಗಿ. ಪ್ರೊಫೆಷನಲ್ ಆಗಿ ವೈಜ್ಞಾನಿಕವಾಗಿ ಈ ಕಳೇಬರಗಳನ್ನು ತೆಗೆಯುವಂಥ ಕೆಲಸ ಆಗಬೇಕು. ಆಮೇಲೆ ಈ ಅಗಿಯೋದೇನಿದ್ದಾರೆ ಅವ್ರು ಗಿಡ ಅಗಿಯೋರು ಅಂತಾರೆ. ಸಿ, ಊತ ಹಾಕೋನು ಭೀಮನೇ ಆಗಲಿ, ತೆಗಿಯೋನು ಪ್ರೊಫೆಷನಲ್ ಆಗಬೇಕಾಗತ್ತೆ. ಊತ ಹಾಕೋಕ್ಕೆ ಭೀಮನೇ ಸಾಕು, ಬಟ್ ಇದನ್ನ ತೆಗಿಬೇಕಾದ್ರೆ ಒಂದು ಈಗ ಆಪರೇಷನ್ ಮಾಡೋಕ್ಕೆ ಭೀಮನ್ ಕೊಟ್ಟರೆ ಆಗತ್ತಾ? ಕುಯ್ಯೋಕೆ ಭೀಮ ಸಾಕು. ಯಾರನ್ನ ಮರ್ಡರ್ ಮಾಡೋಕ್ಕೆ ಅಥವಾ ಕುಯ್ಯೋಕೆ ಡ್ರ್ಯಾಗರ್ ಇಕ್ಕೋಕೆ ಬೇಕರಿ ಸಾಕು, ಬೇಕರಿ ಅವನೇ ಸಾಕು, ಅವನೇ ಕುಯ್ದಾಕ್ತಾನೆ. ಬಟ್ ಇದನ್ನ ಹೊಲಿಬೇಕಂದ್ರೆ ಪ್ರೊಫೆಷನಲ್ ಡಾಕ್ಟರ್ ಬೇಕು. ಇದೇ ರೀತಿ ಕಳೆಬರಗಳನ್ನು ಹೊರಗಡೆ ತೆಗಿಲಿಕ್ಕೆ ಫಸ್ಟು ನಮಗೆ ಪ್ಲೇಸ್ ಐಡೆಂಟಿಫೈ ಆಗಬೇಕು. ಅಷ್ಟು ದೊಡ್ಡ ಪ್ರದೇಶದಲ್ಲಿ ಆತ ಹೇಳೋ ಪ್ರಕಾರ ಸಾವಿರಾರು ಊತಿದ್ದಾನೆ ಅಂತಂದ್ರೆ, is giving is give we feel ಅವ್ನು ಜೆನ್ಯೂನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಾನು ಸೋಮವಾರ ಕಾರ್ಡು ಮತ್ತೆ ಒಂದಷ್ಟೆಲ್ಲ ಒಂದು 3 ಅಡಿ 2.75 ಅಡಿನಲ್ಲಿ ಲಕ್ಷ್ಮಿ ಅನ್ನೋ ಹೆಣ್ಮಗಳ I think ATM card ಮತ್ತೆ I think PAN card, ಒಂದು ರೆಡ್ ಕಲರ್ ಬ್ಯಾಗು, ಏನು ಮೆಟೀರಿಯಲ್ ಸಿಕ್ಕಿದೆ. 2009ರಲ್ಲಿ ಆ ಅಮ್ಮ ಕಳೆದೋಗಿರೋದು. 14 ವರ್ಷಗಳ ನಂತರ ATM card ಸಿಕ್ಕಿದೆ ಅಂತಂದ್ರೆ that means we are on the right place. Correct ಆಗಿರೋ ಜಾಗದಲ್ಲಿ ನಮ್ಮ ಕೆಲಸ ನಡೀತಾ ಇದೆ. ಇದಕ್ಕೆ ನಮಗೆ ಈ ಸ್ವಲ್ಪ ಸ್ಮಾರ್ಟ್ನೆಸ್ ಯೂಸ್ ಮಾಡ್ಲಿಕ್ಕೆ ಏನಂತಂದ್ರೆ I think ground detecting ಏನೋ ಮೆಡಿಕಲ್ ಸ್ಕ್ಯಾನರ್ಸ್ಗಳನ್ನು ತರಿಸ್ಬೇಕು. ಇಲ್ಲ ಅಂತಂದ್ರೆ ಇರೋರ ಹತ್ರ ಆರ್ಕಾಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾ ಇದೆ, ಡಿಫೆನ್ಸ್ ಹತ್ರ ಇದೆ, ರಿಕ್ವೆಸ್ಟ್ ಮಾಡ್ಕೊಂಡು, ಅಥವಾ ಇಂಡಿಯನ್ ಆಫ್ ಸೈನ್ಸ್ ಹತ್ರ ಇದೆ ಅಂತ ನಾನು ಕೇಳ್ಪಟ್ಟೆ. If they can request, professional hands ಅಲ್ಲಿ ಬರ್ತಾರೆ. ಆಮೇಲೆ ಇದನ್ನ ತೆಗಿಲಿಕ್ಕೆ ಪೊಲೀಸರು ಗಿಡ ಓನರ್ನ ಬಳಸಬಾರ್ದು. ಆರ್ಕಾಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ there is a specified man power. ಅವರನ್ನೇ ಈ ಕಳೇಬರಗಳನ್ನ ಹೊರ ತೆಗಿಲಿಕ್ಕೆ, ಯಾಕಂದ್ರೆ ಅವರು ಅಷ್ಟೇ ಹುಷಾರಾಗಿ ನಿಮ್ಗೆ, ಯಾಕಂದ್ರೆ ಡ್ಯಾಮೇಜ್ ಆಗದಿದ್ದಂಗೆ ಅದನ್ನ ನಾವು ನಿಜವಾಗ್ಲೂ ಲಾಜಿಕಲ್ ಕಂಡೀಷನ್ಗೆ ಹೋಗ್ಬೇಕು, ನ್ಯಾಯ ಕೊಡಬೇಕು ಅನ್ನೋದಾದ್ರೆ ಆ ಪಳೆಯುಳಿಕೆಗಳನ್ನ ತುಂಬಾ ಹುಷಾರಾಗಿ ಸಂಸ್ಕರಣೆ ಮಾಡಿ ಅದನ್ನ ಸಂಬಂಧಪಟ್ಟಂತ ಲ್ಯಾಬ್ಗಳಿಗೆ, ಫಾರೆನ್ಸಿಕ್ ಲ್ಯಾಬ್ಗಳಿಗೆ, ಇನ್ವೆಸ್ಟಿಗೇಷನ್ಗಳಿಗೆ, ಮತ್ತೆ ಪೋಸ್ಟ್ ಮಾರ್ಟಮ್ ಟೀಮ್ ಬರುತ್ತೆ, ಮೆಡಿಕಲ್ ಟೀಮ್ ಬರುತ್ತೆ, ಇವರೆಲ್ಲರಿಗೂ ತುಂಬಾ ಹುಷಾರಾಗಿ ಅದನ್ನ ಬಳಸಬೇಕಾಗತ್ತೆ. ಸುಮ್ಮನೆ ಅದ ಎದ್ದೆ ಏನೋ ಇದ್ದಿದ್ದನ್ನ ಎತ್ತು ಬಿಸಾಕದೆ ಅಂದಂಗೆ ಇವರು I think ಲೇಮನ್ಗಳನ್ನ ಬಳಸ್ತಾ ಇದ್ದಾರೆ. ಸಮ್ವೇರ್ ದಿಕ್ ತಪ್ಪಿಸೋ ಕೆಲಸ ಏನಾದ್ರು SIT ಮಾಡ್ತಾ ಇದ್ದಾರಾ? ಡೌಟ್ ಆಗ್ತಾ ಇದೆ ಸರ್.
ಎಸ್, ಓಕೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಂದ್ರೆ ಒಂದಷ್ಟು ಕೇಸನ್ನ ಸ್ಟಡಿ ಮಾಡಿರ್ತೀರಾ. ಏನು ಈಗ SIT ರಚನೆ ಆಗಿದೆ, ಇನ್ವೆಸ್ಟಿಗೇಷನ್ ಮಾಡ್ತಿದೆ, ಈ ಕೆಲಸ Dharmasthala ಯಾವಾಗ ಆಗ್ಬೇಕಾಗಿತ್ತು ಅನ್ನುವಂಥದ್ದು ನೀವು ಹೇಳೋದಾದ್ರೆ ಸರ್?
ಸರ್, ಡೆಫಿನೆಟ್ಲಿ ಸರ್, ಸೌಜನ್ಯ ಕೇಸಲ್ಲಿ ಕರೆಕ್ಟಾಗಿ ಆ ಹೋರಾಟಗಾರರು ಪಬ್ಲಿಸಿಟಿಗಿಂತ ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿದಿದ್ರೆ ಖಂಡಿತವಾಗಿ 12 ವರ್ಷಗಳ ಮುಂಚೆನೇ ಈ ಒಂದು ಕೇಸು ಹೊರಗಡೆ ಬರ್ತಿತ್ತು. ಅಲ್ಲಿ ಅವರು ಪಬ್ಲಿಸಿಟಿಗೆ ಬಳಸಿದ್ರ ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ ಬಳಸಿದ್ರ? ಎಲ್ಲರೂ ಹೋರಾಟಗಾರರು ಅಂತಾರೆ, ಬಟ್ ಯಾರೂ ಕೂಡ ರಿಸಲ್ಟ್ ಕೊಡಲಿಲ್ಲ.
ಈಗ 2016ರಲ್ಲಿ CBI ಒಂದು ಸೀಕ್ರೆಟ್ ಲೆಟರ್ನ ಸ್ಟೇಟ್ ಗೌರ್ಮೆಂಟ್ಗೆ ಬರೀತದೆ. ಸೌಜನ್ಯ ಕೇಸಲ್ಲಿ ಮತ್ತೆ ಏನೋ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆಡವ್ ಮತ್ತೆ ಡಾಕ್ಟರ್ ರಶ್ಮಿ ಅವರು, I think first post ಅವರು ಅದನ್ನ ಎಕ್ಸ್ಪೋಸ್ ಕೂಡ ಮಾಡಿದ್ರು. ಆಮೇಲೆ I think ಸಾಕಷ್ಟು ಮಾಧ್ಯಮಗಳನ್ನ ಎಕ್ಸ್ಪೋಸ್ ಕೂಡ ಮಾಡ್ತು. CBI ಏನು ಹೇಳ್ತಾ ಇದೆ ಅಂತಂದ್ರೆ, ಸೌಜನ್ಯಳ ವ್ಯಾಜಿನಲ್ ಅಬ್ಸರ್ವೇಷನ್ ರಿಫ್ಲೆಕ್ಟ್ ಮಾಡಿಲ್ಲ ಆಡೋಬು, ದಿಕ್ ತಪ್ಪಿಸಿದ್ದಾರೆ. ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ 3 ಡೈಮೆನ್ಷನಲ್ ಕ್ಯಾಮ್ರಾ ಸಿಕ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿತ್ತು, ಯಾವುದೇ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಅಲ್ಲಿ ಅಂದ್ರೆ ಇವರಿಬ್ಬರ ಉದ್ದೇಶ ಏನಿತ್ತು, ಈ ಒಂದು ಪೋಸ್ಟ್ ಮಾರ್ಟಮ್ ಅನ್ನ ಆರೋಪಿಗಳ ಪರವಾಗಿ ಮಾಡ್ಕೊಡಕ್ಕೆ ಎಲ್ಲ ತಯಾರಿ ಮಾಡಿದ್ರು. ಆ ಉದ್ದೇಶದಿಂದನೇ ಪೋಸ್ಟ್ ಮಾರ್ಟಮ್ ಮಾಡುದು ಅಂತ CBI ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ಲೆಟರ್ ಬರ್ದಿದೆ, ಸೀಕ್ರೆಟ್ ಲೆಟರ್ ಅಂತಂದ್ರೆ. ಜಸ್ಟ್ ಇಮ್ಯಾಜಿನ್, ಸೌಜನ್ಯ ಪ್ರಕರಣದಲ್ಲಿ ಎಷ್ಟು ದೊಡ್ಡ ಮೋಸ ಆಗಿದೆ. ಹೋರಾಟಗಾರರು ಅಂತ ಹೇಳ್ಕೊಂಡವ್ರಿಗೆ ರೆಕಾರ್ಡ್ ಇಟ್ಕೊಂಡು ಯಾಕೆ ಅವರು ಇದನ್ನೆಲ್ಲ ಪ್ರಶ್ನೆ ಮಾಡಲಿಲ್ಲ? CBI ಇಷ್ಟು ದೊಡ್ಡ ಲೀಡನ್ನು ಕೊಟ್ಟಿರ್ಬೇಕಾರ ಇದನ್ನ ಹೈಕೋರ್ಟ್ಗೋ ಸುಪ್ರೀಂ ಕೋರ್ಟ್ಗೋ ಹಾಕಿ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಯಾಕೆ ಅದನ್ನ ತನಿಖೆ ಮಾಡ್ಸಕ್ಕೆ ಯಾಕೆ ಒಂದು ಪ್ರಯತ್ನ ಬೀಳಿಲ್ಲ? ಬರೀ ಸೌಜನ್ಯ ಅನ್ನೋ ಕೇಸನ್ನ ಬರೀ ಪಬ್ಲಿಸಿಟಿ ಯಾಕೆ ಬಳಸಿದ್ರು ಅನ್ನೋದು ನನಗೂ ಕೂಡ ಕಾಡ್ತಾ ಇದೆ ಸರ್.
ಅಂದ್ರೆ ಬರೀ ಸೌಜನ್ಯ ಮಾತ್ರ ಅಂತಲ್ಲ, ಅಮಾಯಕ ಹೆಣ್ಣು ಮಕ್ಕಳು ಅಥವಾ ಅಮಾಯಕರ ಜೀವ ಹೋಗಿರುವಂಥದ್ದು. ಇನ್ಫ್ಯಾಕ್ಟ್ ಈಗ ಏನು SIT ತನಿಖೆ ಅಧಿಕಾರಿಗಳು ಅಲ್ಲಿದ್ದಾರೆ. ಎಲ್ಲರ ಕೂಗು, ಎಲ್ಲರ ಮನವಿ, ನೋವು ಏನು ಅಂತ ಹೇಳಿದ್ರೆ ನಮಗೆ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು ಎಲ್ಲ ಇದೆ. ಯಾವಾಗ ನ್ಯಾಯ ಸಿಗ್ಬೋದು, ಇದೆಲ್ಲದಕ್ಕೂ ಯಾವಾಗ ಅಂತ್ಯ ಆಗ್ಬೋದು ಅನ್ನುವಂಥದ್ದು?
ಸೊ ಡೆಫಿನೆಟ್ಲಿ ನಾನು ನೋಡಿ ಸರ್, ನಾವು ಮಾಡುವಂಥ ಕೆಲಸವನ್ನು ಸೂಕ್ಷ್ಮವಾಗಿ ಮಾಡಬೇಕಾಗಿದೆ. ಇವಾಗ ನಾನು ಹೇಳಿದೆ, ಒಂದು SIT ಅವರು ಕಳೆಬರಗಳನ್ನ ಅಥವಾ ಎಕ್ಸುಮೇಷನ್ ಮಾಡಲಿಕ್ಕೆ ಅಥವಾ ಆ ಸ್ಕೆಲಿಟನ್ಸ್ನ ಅಥವಾ ಬಾಡಿ ರಿಮೈನ್ಸ್ನ ಒಬ್ಬ ಹೊರಗೆ ತೆಗಿಲಿಕ್ಕೆ they are using ಲೇಮೆನು. ಇದು ಸ್ಟೋನ್ ಏಜ್ ಕೆಲಸವನ್ನ ಈಗ ಮಾಡಿದ್ರು. ಸ್ಟೋನ್ ಏಜ್ ಅಲ್ಲಿ ಕಲ್ಲು ಬಳಸ್ತಾ ಇದ್ರು, ಸಂಖ್ಯೆ ಬಳಸ್ತಾ ಇದ್ರು. ಇವಾಗ ಟೆಕ್ನಾಲಜಿ ಇದೆ.
ಅಂದ್ರೆ ಇದು ಸ್ಲೋ ಆಗುತ್ತೆ ಅಂತ ಹೇಳ್ತಿದ್ದೀರಾ ನೀವು, ಅಥವಾ ಇನ್ನು ಸ್ಪೀಡ್ ಆಗಿ ಮಾಡ್ಬೇಕು ತನಿಖೆ ಅಂತನಾ, ಅಥವಾ ಹೇಗೆ ಅಂತ?
ಅಲ್ಲ ಸರ್, ಇದು ಮಾಡ್ತಾ ಇರುವಂತ ರೀತಿನೇ ಅವೈಜ್ಞಾನಿಕವಾಗಿದೆ. ಫಾರ್ ಎಕ್ಸಾಂಪಲ್, ಇವಾಗ ಇಲ್ಲೊಂದು ಹೆಣ ಊತಿದ್ದಾನೆ, ಇಲ್ಲಿ ಅಗಿತಾರೆ, ಅಂಡ್ ಅವನು ಊತ ಹಾಕಿರೋದು 20 ವರ್ಷಗಳ ಮುಂಚೆ ಅಥವಾ 15 ವರ್ಷಗಳ ಮುಂಚೆ 6 ಅಡಿಗೆ, 6 ಅಡಿಗೆ 15 ವರ್ಷ ಮುಂಚೆ ಹಾಕಿದ್ರೆ 15 ಮಳೆಗಳು ಬಂದಿದೆ. ಮೂರು ಮೂರು ತಿಂಗಳು ಒಂದೊಂದು ಮಳೆ ಅಂದ್ರೂ ಕೂಡ ಆ ಪ್ರೆಷರೇ ಅದು. ಈಗ ನಮ್ಮ ಮೇಲೆ ಮಳೆ ಬಿದ್ದರೆ ತಪ ತಪ ಅಂತ ನಮಗೆ ನೋವಾಗುತ್ತೆ. ಈಗ ಮಣ್ಣಿನ ಮೇಲೆ ಬಿದ್ದರೂ ಕೂಡ ಅದು ಪ್ರೆಷರೇ. ಪ್ರತಿ ಬಾರಿ ಮಳೆ ಬಿದ್ದಾಗ 3 ತಿಂಗಳು ಕಂಟಿನ್ಯೂಸ್ ಆಗಿ ಪ್ರೆಷರ್ ಬೀಳುತ್ತೆ. ಈ ಗ್ರೌಂಡ್ ಪ್ರೆಷರ್ ಇಂದ ಆ ಒಳಗಡೆ ಇರುವಂತ ಹ್ಯೂಮನ್ ಸ್ಕೆಲಿಟನ್ ಅಥವಾ ಹ್ಯೂಮನ್ ರಿಮೈನ್ಸು ಒಳಗಡೆ ಹೋಗಿರುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್, 7 ಅಡಿಗೆ ಊತಾಕಿದ್ದ, 6 ಅಡಿಗೆ ಊತಾಕಿದ್ದ, ಅದು 4 ಅಡಿಗೆ ಊತಾಕೊಂಡಿದೆ, 15 ಅಡಿಗೆ ಹೋಗಿರ್ಬೋದು.
ಆ ಥರ. ಓಕೆ, ಇನ್ನ ಮಣ್ಣು ಅಂದ್ರೆ ಏನು ಉತ್ಖನನಗಳು, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಂದ್ರೆ ನಿಮ್ಮ ಒಂದು ಪ್ರಾಕ್ಟೀಸ್ ಆಗಿರ್ಬೋದು, ನಿಮ್ಮ ಸ್ಟಡೀಸ್ ಅಲ್ಲಿ ಇರುವಾಗ ಯಾವ ರೀತಿ ಅದು ಇಂಪ್ಯಾಕ್ಟ್ ಆಗುತ್ತೆ, ಅಂದ್ರೆ ಸಾಕ್ಷಿಗೆ ಎಷ್ಟು ಅದು ಇಂಪ್ಯಾಕ್ಟ್ ಆಗುತ್ತೆ ಅದು ಅಂತದ್ದು ಅಂತ?
ಡೆಫಿನೆಟ್ಲಿ ಸರ್, ಈಗ ಅದು ಎಕ್ಸುಮೇಷನ್ ಮಾಡಿ ಆ ಸ್ಕೆಲಿಟನ್ ವಾಪಸ್ ಕರೆದಾಗ ಫಾರೆನ್ಸಿಕ್ ಕೊಡ್ಬೇಕಾಗತ್ತೆ, DNA testing ಮಾಡ್ತಾರೆ. ನಿಯರ್ ಬೈ ಮ್ಯಾಚಿಂಗ್ ಯಾರಾದ್ರೂ ಇದ್ರು, ಡೌಟ್ಫುಲ್ ಇತ್ತು, ಒಂದು ಕಂಪ್ಲೇಂಟ್ಸ್ ಫೈಲ್ ಆಗಿತ್ತು ಅಂತಂದ್ರೆ ಆ DNAಗಳ ಜೊತೆ ಅವ್ರನ್ನ ಮ್ಯಾಚ್ ಮಾಡಬೇಕಾಗತ್ತೆ. ಅವ್ರ ಕಂಪ್ಲೇಂಟ್ ಆಗಿದೆಯಾ, FIR ಆಗಿದೆಯಾ, ಸೊ ಆ ಬಾಡಿ ರಿಮೈನ್ಸ್ DNA ಸ್ಯಾಂಪಲ್ಸ್ಗಳನ್ನ ಯಾರು ಕಂಪ್ಲೇಂಟ್ ಕೊಟ್ಟಿದ್ರೆ ಅದ್ರ ಜೊತೆ ಮ್ಯಾಚ್ ಮಾಡ್ಬೇಕಾಗತ್ತೆ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಲ್ಲಿ ಮಿಸ್ ಆದ್ರು, ಯಾಕೆ ಮಿಸ್ ಆದ್ರು, ಆಮೇಲೆ ಇವ್ನು ಯಾಕೆ ತಗೊಂಬಂದ್ ಊತ, ಇವ್ನಿಗೆ ಊತಕ್ಕೆ ಹೇಳೋದವ್ರು ಯಾರು, ಮ್ಯಾನೇಜರ್ ಹೇಳದ್ನ, XYZ ಹೇಳಿದ್ರ, ಎಲ್ಲ ಎಲ್ಲ ಬರ್ತದೆ. ಸೊ ಕನೆಕ್ಟ್ ಆಗುತ್ತೆ matter. So it's so important. ಆಮೇಲೆ ಅಕಸ್ಮಾತು ಆ ಒಂದು ಸ್ಕೆಲಿಟನ್ನು 6 ವರ್ಷ ಮುಂದೆ ಊಚಿದೆ ಅಂತ ಅವನು ಹೇಳ್ಬೋದು, ಅದು 12 ವರ್ಷಕ್ಕೆ ಮುಂಚೆನೇ ಊತಿರ್ಬೋದು. ಸೊ ಆ ಒಂದು DNA age, ಅಂದರೆ ಊತಿರುವಂಥ ಏಜನ್ನ ಫಾರೆನ್ಸಿಕ್ ಅವರು ಐಡೆಂಟಿಫೈ ಮಾಡ್ತಾರೆ. 12 ವರ್ಷಕ್ಕೆ ಮುಂಚೆನೇ ಊತಿದ್ರು ಅಂತ ಹೇಳಿದಾಗ ಪಾಸಿಟಿವ್ ಇವನು 6 ವರ್ಷ ಅಂತ ಹೇಳ್ಬೋದು, ಗೊತ್ತಿಲ್ದಿರ ನಾನು. ಬಟ್ ಫಾರೆನ್ಸಿಕ್ ಟೀಮ್ ಅವರು ಅದನ್ನು ಐಡೆಂಟಿಫೈ ಮಾಡ್ತಾರೆ. ಸೊ 12 ವರ್ಷಗಳ ಮುಂಚೆ ಅದೇನೋ ಊತಿತ್ತು ಅಂತ ಫಾರೆನ್ಸಿಕ್ ಅವ್ರು ಹೇಳಿದ್ರೆ, ಆ 12 ವರ್ಷ ಸಮಯದಲ್ಲಿ ಯಾವ್ಯಾವ ಕಂಪ್ಲೇಂಟು I think register ಆಗಿದೆ ಅಥವಾ ಮಿಸ್ಸಿಂಗ್ ಆಗಿದೆ, ಪಾಸಿಬಲ್ ಅದ್ರ ಮೇಲೆ ಇವರು ಏನೋ ಇನ್ವೆಸ್ಟಿಗೇಷನ್ ಟೀಮ್ ವರ್ಕ್ ಮಾಡಿದ್ರೆ ಯಾರದು ಕಳೆಬರ ಅಂತ ಮ್ಯಾಚ್ ಆಗುತ್ತೆ. ಈ ಕಳೆಬರಕ್ಕೂ ಅವ್ರ ಮನೆಯವ್ರದ್ದು ಒಂದು DNA ತಗೊಂಡ್ರೆ ಎರಡು ಮ್ಯಾಚ್ ಮಾಡಿ ಯಾರು ಮ್ಯಾಚ್ ಆಗುತ್ತೆ, ಪಾಸಿಬಲ್ ಅವ್ರಿಗೆ ಸಂಬಂಧಪಟ್ಟಂತ ಹೆಣ ಇದು ಅಂತ ಸೊ ಅಲ್ಲಿಗೆ ಎಸ್ಟಾಬ್ಲಿಷ್ ಮಾಡ್ದಂಗೆ ಆಗುತ್ತೆ.
ಇನ್ನ ಭೀಮಾ ಬಂದಿರುವಂತದ್ದು ಈಗ ಇದಕ್ಕೆ ಬಹಳ ಇಂಪಾರ್ಟೆಂಟ್ ಮತ್ತೆ ಒಂದ್ ರೀತಿಯಾಗಿ ಸಾಕ್ಷಿ ಅಂತಾನೆ ಹೇಳ್ಬೋದು. ಹೇಗ್ ಬಂದ ಅಂದ್ರೆ ಪಾಪ ಪ್ರಜ್ಞೆ ಕಾಡಿ ಬಂದ ಅಥವಾ ಬೇರೆ ಯಾರಾದ್ರು ಕಳಿಸ್ಕೊಟ್ರು ಅಥವಾ ಹೇಗ್ ಬಂದ ಅನ್ನುವಂಥದ್ದು ಬಹಳ ಮುಖ್ಯ. ಅದನ್ನ ಹೇಗೆ ನೀವು ಹೇಳುವಂಥದ್ದು, ಪಾಪ ಪ್ರಜ್ಞೆನೋ ಅಥವಾ ಕಳಿಸಿರುವಂಥದ್ದು ಅದು ಹೇಗೆ? ಯಾಕಂದ್ರೆ ಮುಖ್ಯ ಸಾಕ್ಷಿ ಅಥವಾ ಹೆಣಗಳನ್ನ ತೆಗೆಯುವಂಥದ್ದು ಅಥವಾ ಅವನೇ ಹೂತಿದ ಅನ್ನುವಂಥದ್ದು ಒಂದು ಸಾಕ್ಷಿ ಇವರೇನೆ ಈಗ.
ಸರ್, ಧರ್ಮ ಕರ್ಮ ಅಂತ ಎರಡೂ ಇದೆ ಸರ್. ನಾವು ಪ್ರತಿದಿನ ನೋಡ್ತಾ ಇರೋದು ಧರ್ಮ, ಮೋಸ್ಟ್ಲಿ ಇದು ಕರ್ಮ ಅನ್ಸುತ್ತೆ. ಆ ಕರ್ಮ ಹುಡ್ಕೊಂಡು ಅವನನ್ನ ಕರ್ಕೊಂಡು ಬಂದಿದೆ. ಆಮೇಲೆ ಎರಡನೇದಾಗಿ ಸರ್, ಸತ್ತಂತ ಹೆಣ್ಣುಮಕ್ಳು 1000ಕ್ಕೂ ಹೆಚ್ಚು ಅಂದಾಗ ಗೊತ್ತಿಲ್ಲ ಯಾವ್ಯಾವ ಹೆಣ್ಮಕ್ಳು ಅವ್ರ ಜೀವನದಲ್ಲಿ ಏನೇನು ಓದಿ ಮದುವೆ ಮಾಡ್ಕೊಂಡು ಮಕ್ಳು ಎತ್ಕೊಂಡು ಏನೇನು ಮಾಡಬೇಕು ಅಂತಿದ್ರು, ಅವ್ರ ಆಸೆಗಳೆಲ್ಲ ಮೋಸ್ಟ್ಲಿ ಆತ್ಮಗಳಾಗಿ ಸುತ್ತಾಡ್ತಾ ಇರ್ಬೋದು. ಜೊತೆಯಲ್ಲಿ ಆ ಆತ್ಮಗಳೇ ಇವನ ಮೇಲೆ ಪ್ರೆಷರ್ ಆಗಿ ಕರ್ಕೊಂಬಂದಿರುವಂಥ ಸಾಧ್ಯತೆ ಇದೆ. ಎರಡನೇದಾಗಿ ಧರ್ಮಸ್ಥಳ ನಂಬಿರುವಂಥ ಕೋಟ್ಯಾಂತರ ಜನ ಇದ್ದಾರೆ, ಸಾವಿರಾರು ಕೋಟಿ ಜನ ಇದ್ದಾರೆ. ಅಣ್ಣಪ್ಪ ನಂಬಂತಿರೋರೆ, ಅಣ್ಣಪ್ಪ ಮತ್ತೆ ಧರ್ಮಸ್ಥಳ ಮಂಜುನಾಥನೇ ಇವನನ್ನ ಕಳಿಸಿರ್ಬೋದು. ಈಗ ಧರ್ಮ ಧರ್ಮ ಅಂತ ನಂಬಿದಾಗ ಅದೊಂದಾಗತ್ತೆ, ಕರ್ಮ ಕರ್ಮ ಅಂತ ನಂದಾಗ ನೊಂದಿರೋಂಥ ಆತ್ಮಗಳು ಕಳಿಸಿರುವಂಥ ಸಾಧ್ಯತೆ ಇದೆ. ಎರಡೂ ಕೂಡ ಕೆಲಸ ಮಾಡ್ಕೊಂಡು ಇದು ಬಂದಿರ್ಬೋದು ಸರ್.
ಓಕೆ, ಕೊನೆಯದಾಗಿ ಸರ್ಕಾರಕ್ಕೆ ಏನು SIT ರಚನೆ ಮಾಡಿರುವಂಥ ತಂಡಕ್ಕೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಡೆಫಿನೆಟ್ಲಿ ಅಲ್ಲಿ ಹ್ಯೂಮನ್ ರಿಮೇನ್ಸ್ ಸಿಗುತ್ತೆ, ಹ್ಯಾಂಡ್ ಕಫ್ಸ್ ಹಾಕಿ ಅರೆಸ್ಟ್ ಮಾಡಿ ಅವರನ್ನ. ಓಕೆ.
ಇದಿಷ್ಟು lawyer jagadish ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.